ಆಗ್ಲೇ ಆಫೀಸಿಗೆ ಹೊರಟ್ಬಿಟ್ರಾ? ಅಲ್ಲ ರೀ, ತಿಂಡಿ ತಿನ್ಕೊಂಡು ತಾಂಬೂಲ ಹಾಕೊಂಡು ಸ್ವಲ್ಪ ಹೊತ್ತು ಹೊಸದಾಗಿ ಮದ್ವೆ ಆಗಿದ್ದೀನಿ, ಹೆಂಡತಿ ಜೊತೆ ಸ್ವಲ್ಪ ಒಂದ್ ನಾಲ್ಕು ಸರಸ ಸಲಪದ್ ಮಾತಾಡಿ ಹೋಗ್ಬೇಕು ಅಂತ ನಿಮ್ಗೆ ಅನ್ಸೋದೇ ಇಲ್ವಾ? ಆ, ಅಲ್ಲ ರೀ, ನಿಮ್ಗೆ ಈ ರೀತಿ ಬರೀ ಡ್ಯೂಟಿ ಡ್ಯೂಟಿ ಅಂತ ಇರ್ತೀರಲ್ಲ, ಈ ರೀತಿ ದುಡಿತಾ ಇದ್ರೆ ನಿಮ್ ಪ್ರಕೃತಿ ಹೇಗ್ರಿ ಉಳಿಯೋದಕ್ ಸಾಧ್ಯ?
ಜಯ, ಕೇವಲ ಪ್ರಕೃತಿ ಕಡೆಗೆ ಲಕ್ಷ್ಯ ಕೊಡ್ತಾ ಹೋದ್ರೆ ಆಫೀಸ್ ಕೆಲಸ ಮುಗಿಸೋದಾದ್ರು ಯಾವಾಗ? ನೋಡು, ಇಂದು ತಿಂಗಳು ಕೊನೆ ದಿನ, ಎಲ್ಲ ರಿಜಿಸ್ಟರ್ಗಳನ್ನು ನಾನೇ ಸರಿಪಡಿಸಿಡ್ಬೇಕು. ಅದು ಅಲ್ಲದೆ ಎಲ್ಲ ನೌಕರರ ಸಂಬಳದ ಬಿಲ್ ಕೂಡ ಇವತ್ತೇ ಮಾಡಬೇಕು. ಇಷ್ಟೆಲ್ಲ ಕೆಲಸ ಇರ್ಬೇಕಾದ್ರೆ ಅರ್ಧ ಗಂಟೆ ಆಫೀಸ್ಗೆ ಮುಂಚೆ ಹೋದ್ರೆ ನನಗೆ ಒಳ್ಳೇದಲ್ವಾ?
ಆಫೀಸು ಆಫೀಸು ಆಫೀಸು, ಮೂರ್ ಹೊತ್ತು ಬರೀ ಆಫೀಸೇ ಅಂತ ಇರ್ತೀರ. ಅಲ್ಲ ರೀ, ಕಟ್ಕೊಂಡ್ರ ಹೆಂಡತಿ ಯೋಗ ಕ್ಷೇಮ ವಿಚಾರ್ಸಕ್ಕೂ ನಿಮ್ಗೆ ಟೈಮ್ ಇಲ್ಲ ಅಲ್ವಾ?
ಯಾಕೆ ಜಯ, ಯಾಕೆ ಈ ಆವೇಶ? ಈ ಮನೆಯಲ್ಲಿ ಯಾವ ತರದಲ್ಲಾದ್ರೂ ನಿನ್ಗೆ ಕೊರತೆ ಆಯ್ತೇನೋ?
ಆ ರೀ, ಆ ನಾವಿಬ್ರು ಮದ್ವೆ ಆಗಿ ಎಷ್ಟು ತಿಂಗಳಾಯ್ತು ಹೇಳಿ?
ಹಾ, ಒಂದ್ ಆರು ತಿಂಗಳಾಯ್ತು. ಯಾಕೆ?
ಹ್ಮ್ ಈ ಆರ್ ತಿಂಗಳಲ್ಲಿ ನೀವು ನನ್ನನ್ನ ಎಷ್ಟು ಸಲ ಸಿನಿಮಾ ಕರ್ಕೊಂಡು ಹೋಗಿದ್ದೀರಾ ಹೇಳಿ?
ನಾಲ್ಕು ಸಲ ಕರ್ಕೊಂಡೋಗಿರ್ಬೋದು.
ಆಹಾ, ನಾಲ್ಕು ಸಲ ಅಂತ ಎಷ್ಟು ಈಸಿಯಾಗಿ ಹೇಳ್ತೀರಾ ನೋಡಿ. ಅಲ್ಲ ರೀ, ಹೊಸದಾಗಿ ಮದ್ವೆ ಆಗಿ ಮನೆಗ್ ಬಂದಿದ್ದೀನಿ, ಒಬ್ಳೆ ನಾನು ಹೇಗ್ರಿ ಇಲ್ಲಿ ಕಾಲ ಕಳಿಬೇಕು? ಒಬ್ಳೆ ಬರೀ ಕೆಲ್ಸ ಕೆಲ್ಸ ಅನ್ನೋದ್ರಲ್ಲೇ ನನ್ ಟೈಮ್ ಹೋಗ್ಬಿಡುತ್ತೆ. ಒಂದ್ಸಲಿನಾದ್ರೂ ನೀವು ಆಚೆ ಕರ್ಕೊಂಡು ಹೋಗಿದ್ದೀರಾ? ನಾನ್ ಹೆಂಗ್ರಿ ಈ ಮನೇಲಿ ಇರ್ಬೇಕು? ನನಗೆ ಎಷ್ಟು ತ್ರಾಸ ಆಗುತ್ತೆ ಅನ್ನೋದು ನಿಮ್ಗೆ ಹೆಂಗ್ರಿ ಗೊತ್ತಾಗುತ್ತೆ?
ಓ, ಈಗ ನಮ್ಮ ಹೋಮ್ ಮಿನಿಸ್ಟರ್ ಆಕ್ಷೇಪಣೆ. ಸರಿ ಸರಿ, ಅರ್ಥ ಆಯ್ತು ಬಿಡು. ಸಂಜೆ ಆಫೀಸಿಂದ ಬೇಗ ಬರ್ತಾ ನೀನ್ ಹೇಳಿದ ಪಿಕ್ಚರ್ಗೆ ಕರ್ಕೊಂಡು ಹೋಗ್ತೀನಿ.
ಓ really?
Yes my darling.
ಹಾಗಾದ್ರೆ ಸಂತೋಷ.
Onde ondu aseyu ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ನಿನ್ನ ಮುದ್ದಾಡಲು.
ಕೈಬಳೆ ಕೈಯೆನ್ನಲು ಎದೆಯು ಜಿಲೆಂದಿದೆ, ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ. ಕೈಬಳೆ ಕಲ್ಲೆಂದಲು ಎದೆಯು ಜಿಲೆಂದಿದೆ, ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ. ಒಂದೇ ಒಂದು ಆಸೆಯು ತೋಳಲಿ ಬಳಸಲು,
ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ನಿನ್ನ ಮುದ್ದಾಡಲು.
ಹೋ.
ಪ್ರೀತಿಯ ಸವಿಮಾತಿಗೆ ಗೆಳೆಯನೇ ಸೋತೆನು, ಎಂದು ನಿನ್ನಲ್ಲೇ ಬೆರೆತು ಒಂದಾಗಿ ಇರಲು ನಾ ಬಂದೆನು. ಪ್ರೀತಿಯ ಸವಿಮಾತಿಗೆ ಗೆಳೆಯನೇ ಸೋತೆನು, ಎಂದು ನಿನ್ನಲ್ಲೇ ಬೆರೆತು ಒಂದಾಗಿ ಇರಲು ನಾ ಬಂದೆನು.
ಇಲ್ಲದು ನಾನಿನಗೆ ಎಂದೆಂದು ನೀ ನನಗೆ, ಇಲ್ಲದು ನಾನಿನಗೆ ಎಂದೆಂದು ನೀ ನನಗೆ.
ಒಂದೇ ಒಂದು ಆಸೆಯು ತೋಳಲ್ಲಿ ಬಳಸಲು,
ಆ, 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 ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು,
ನಿನ್ನ ಮುದ್ದಾಡಲು.
ಆ, ಆ, ನಿನ್ನ ಮುದ್ದಾಡಲು.